ದೇವರಿಗೆ ಸ್ತೋತ್ರವಾಗಲಿ. ದೇವರಿಗೆ ಅಮೂಲ್ಯರು, ಅತಿ ಪ್ರಿಯರು, ಘನವಂತರಾದ ಪ್ರಿಯ ದೇವರ ಮಕ್ಕಳೇ, ಬನ್ನಿರಿ ಪ್ರಿಯರೇ, ಸತ್ಯದೇವರಾಗಿರುವ ಮಹಿಮೆಯನ್ನು ಘನವನ್ನು ಹೊಂದುತ್ತಿರುವ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಸ್ವಾಗತಿಸ್ತೇನೆ ಪ್ರಿಯರೇ. ಮಾರ್ಗ, ಸತ್ಯ, ಜೀವವಾಗಿದ್ದಾನೆ ಪ್ರಿಯರೇ. ಆ ಬೆಳಕಿನ ಲೋಕಕ್ಕೆ ಹೌದು ಪ್ರಿಯರೇ, ಕಣ್ಣು ಕಾಣದ, ಕಿವಿ ಕೇಳದ, ಮಾನವ ಹೃದಯ ಗ್ರಹಿಸದ ಅತಿಶಯ ಆಮೋದ ಆನಂದಗಳನ್ನು ಸೃಷ್ಟಿಕರ್ತನಾದ, ರಕ್ಷಕನಾದ, ಪೋಷಕನಾದ ದೇವರು, ದೇವರ ಪ್ರತಿರೂಪವಾದ ಯೇಸು ಕ್ರಿಸ್ತನು ತನ್ನನ್ನು ಪ್ರೀತಿಸುವವರಿಗೆ ಸ್ವರ್ಗದಲ್ಲಿ ಕಾದಿರಿಸಿಟ್ಟಿದ್ದಾನೆ ಪ್ರಿಯರೇ. ಹೌದು, ಈ ದಿನ ಧ್ಯಾನಿಸಲಿರುವ ದೇವರ ವಾಕ್ಯ ಭಾಗ ಅಂಶ ಪ್ರಿಯರೇ, ಈ ದಿನದಲ್ಲಾದರೂ. ಹೌದು ಪ್ರಿಯರೇ, ನಾವು ಸಾಮಾನ್ಯವಾಗಿ ಮಾತಾಡುತ್ತಿರುತ್ತೇವಲ್ಲ, ಈ ದಿನದಲ್ಲಾದರೂ ಅರಿತುಕೊಳ್ಳುವೆಯಾ, ಈ ದಿನದಲ್ಲಾದರೂ ಕ್ಷಮಿಸುವೆಯಾ, ಈ ದಿನದಲ್ಲಾದರೂ ಮಾಡುವೆಯಾ, ಈ ದಿನದಲ್ಲಾದರೂ ಬದಲಾಗುವೆಯಾ ಅಂದು ನಾವು ಲೌಕಿಕವಾಗಿ ಮಾತಾಡುತ್ತಿರುತ್ತೇವೆ. ಆದರೆ ದೇವರು ಜೀವ ಆತ್ಮವನ್ನು ಊದಿದ ತಂದೆ ಯೇಸು ಕ್ರಿಸ್ತನು ಮಾತಾಡುತ್ತಿದ್ದಾನೆ ಪ್ರಿಯರೇ. ಈ ದಿನದಲ್ಲಾದರೂ ಎನ್ನುವ ವಾಕ್ಯ ಭಾಗದ ಮುಖಾಂತರ ಮಾತಾಡೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ದೇವರ ಪರಿಶುದ್ಧಾತ್ಮನ ಸಹಾಯ, ಶಕ್ತಿ, ಪ್ರೀತಿ, ಜ್ಞಾನ, ಅರ್ಥ ಮಾಡಿಕೊಳ್ಳೋ ಕೃಪೆ, ಒಳ್ಳೆ ನೆಲದಲ್ಲಿ ಬಿದ್ದ ಬೀಜ, ಫಲವತ್ತಾದ ನೆಲದಲ್ಲಿ ಬಿದ್ದ ಬೀಜದಂತೆ ಕೇಳುವ ವಾಕ್ಯ ಭಾಗ ನಮ್ಮ ಹೃದಯದಲ್ಲಿ ನೂರಕ್ಕೆ ನೂರರಷ್ಟು, ಅರವತ್ತು ಮೂವತ್ತರಷ್ಟು ಫಲ ಕೊಟ್ಟು ಆ ಫಲ ಶಾಶ್ವತವಾಗಿ ನಿಲ್ಲುವಂತೆ, ಲೋಕಕ್ಕೆ ನಾವು ಬೆಳಕಾಗಿ ಉಪ್ಪಾಗಿ ಆ ಆಶೀರ್ವಾದ ಆದರ್ಶಕರವಾಗಿ ಜೀವಿಸುವಂತೆ ಈ ವಾಕ್ಯ ಭಾಗ ನಮ್ಮೆಲ್ಲರಿಗೂ ಸಹಾಯವಾಗಲಿ ಪ್ರಿಯರೇ. ನನ್ನೊಂದಿಗೆ ಏಕೀಭವಿಸಿ ಪ್ರಾರ್ಥಿಸಿರಿ. ಪ್ರಾರ್ಥನೆ. ತಂದೆಯೇ, ಸರ್ವಶಕ್ತ ದೇವರೇ, ಪರಿಶುದ್ಧನೇ, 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 ಇರುವಾತನೇ, ಲೋಕದ ಬೆಳಕಾದ ಯೇಸುವೆ, ನನ್ನಲ್ಲಿರುವ ಶಾಂತಿಯನ್ನು ನಿಮಗೆ ಕೊಡುತ್ತೇನೆ, ಲೋಕ ಕೊಡುವ ರೀತಿಯಲ್ಲಿ ಕೊಡುವುದಿಲ್ಲ, ನನ್ನ ಶಾಂತಿ ನಿಮಗೆ ಬಿಟ್ಟು ಹೋಗುತ್ತೇನೆ ಎಂದಿದ್ದೀರಿ ಪ್ರಭುವೇ. ಸ್ವಾಮಿ, ಈ ದಿನದಲ್ಲಾದರೂ ಎನ್ನುವ ವಾಕ್ಯ ಭಾಗ ಅಂಶದ ಮುಖಾಂತರ ಪವಿತ್ರ ಗ್ರಂಥದ ಜೀವವಾಕ್ಯದ ಕೆಲವು ವಾಕ್ಯ ಭಾಗಗಳನ್ನು ಧ್ಯಾನಿಸಲಿರುವಾಗ ಆ ವಾಕ್ಯ ಭಾಗಗಳ ಮೂಲಕ ತಂದೆ ನಮ್ಮ ದೇಹ, ಆತ್ಮ, ಪ್ರಾಣಗಳನ್ನು ಶುದ್ಧೀಕರಿಸಬೇಕೆಂದು, ಚೈತನ್ಯಗೊಳಿಸಬೇಕೆಂದು, ನಿಮ್ಮ ಮಹಿಮಾ ಮಾರ್ಗದಲ್ಲಿ ನಡೆಯುವಂತೆ ಸಹಾಯವಾಗುವಂತೆ, ಶುದ್ಧ ಹೃದಯ, ಸ್ಥಿರಚಿತ್ತ, ಜಾಗೃತಿಯಾಗಿ ಜೀವಿಸಲು ನಮ್ಮೆಲ್ಲರಿಗೆ ವಾಕ್ಯ ಭಾಗದ ಮುಖಾಂತರ ಸಹಾಯ ಮಾಡಬೇಕೆಂದರು. ಈ ದಿನದಲ್ಲಾದರೂ ಪ್ರಭುವೇ, ನಾವು ನಿಮ್ಮ ಸನ್ನಿಧಿಗೆ ಬಂದು ನಿಮ್ಮ ಪವಿತ್ರ ಮಾರ್ಗವನ್ನು ನಮಗೆ ತೋರಿಸು ಪ್ರಭು, ನಿಮ್ಮ ಚಿತ್ತ ನಮಗೆ ತಿಳಿಸು ಪ್ರಭು, ನಿಮ್ಮ ಪವಿತ್ರ ಹೃದಯವನ್ನು ಅರಿತುಕೊಳ್ಳುವಂತೆ ಅನುಗ್ರಹಿಸು ದೇವರೇ. ನಿಮ್ಮ ಚಿತ್ತವೇ ನನ್ನ ಚಿತ್ತ, ನಿಮ್ಮ ಸಂತೋಷವೇ ನನ್ನ ಸಂತೋಷ, ನಿನ್ನ ಮಾರ್ಗವೇ ನನ್ನ ಮಾರ್ಗ ಎಂದು ಹೇಳಲು ತಂದೆ ನಮ್ಮೆಲ್ಲರಿಗೆ ಈ ವಾಕ್ಯ ಭಾಗದಲ್ಲಿ ಬಂದಿರೋ ಪ್ರತಿಯೊಬ್ಬರಿಗೆ ಅನುಗ್ರಹಿಸಬೇಕೆಂದು. ಭೂಮಿಯ ಮೇಲೆ ಆಕಾಶ ಎಷ್ಟು ಉನ್ನತವೋ ಅಷ್ಟು ಉನ್ನತ ಮನುಷ್ಯರಾದ ನಮ್ಮ ಮಾರ್ಗಗಳಿಗಿಂತ ನಿಮ್ಮ ಮಾರ್ಗ ತಂದೆ ದೇವರೇ. ಭೂಮಿ ಮೇಲೆ ಎಷ್ಟು ಎತ್ತರ ಆಕಾಶ ಅಷ್ಟು ಎತ್ತರ ದೂರ ವ್ಯತ್ಯಾಸ ನಮ್ಮ ಆಲೋಚನೆ ನಿಮ್ಮ ಆಲೋಚನೆ ತಂದೆ ಅಂತ ಎತ್ತರವಾದ ಆಲೋಚನೆ ಮಾರ್ಗಗಳಲ್ಲಿ ನಮ್ಮೆಲ್ಲರನ್ನು ನಡೆಸುತ್ತಾ ಬರಬೇಕೆಂದು ತಂದೆ. ಹೀಗೆ ಸೈತಾನನ ಎಲ್ಲ ಅಂಧಕಾರದ ಶಕ್ತಿಗಳ ಮೇಲೆ ನಾವು ದೊಡ್ಡ ವಿಜಯ ಸಾಧಿಸುವಂತೆ ಶೀಘ್ರವಾಗಿ ಸೈತಾನನ ನಿಮ್ಮ ಮಕ್ಕಳ ನಮ್ಮ ಎಲ್ಲರ ಕಾಲ ಕೆಳಗೆ ಹಾಕಿ ಶಾಂತಿದಾಯಕ ದೇವರೇ ತುಳಿಸುತ್ತಾ ಬರಬೇಕೆಂದು ಆನಂದ ನಿಧಿಯಾದ ತಂದೆ ಯೇಸು ಕ್ರಿಸ್ತ ರಕ್ಷಕ ನಿಮ್ಮ ಪ್ರಿಯಕುಮಾರ ನಾಮದಲ್ಲಿ ಬೇಡಿ ಹೊಂದಿದ್ದೇವೆ ಸರ್ವಶಕ್ತ ಜೀವಾಧಿಪತಿಯಾದ ತಂದೆ ದೇವರೇ. ಆಮೇನ್, ಆಮೇನ್. Thank you Father, thank you Jesus Christ, thank you Holy Ghost, fire, living water flow. Amen. ಬನ್ನಿರಿ ಪ್ರಿಯರೇ, ಈ ದಿನದಲ್ಲಾದರೂ ಎನ್ನುವ ಒಂದು ಚಿಕ್ಕ ಬೆಳಕಿನ ಅಂಶವನ್ನು ಧ್ಯಾನಿಸೋಣ ಪ್ರಿಯರೇ. ಇದಕ್ಕೆ ಮೊದಲು ನಾವು ಒಂದು ಆತ್ಮೀಯ ಗೀತೆಯನ್ನು ಹಾಡಿಕೊಳ್ಳೋಣ. ಹಾಡು ಸುವಾರ್ತೆಯ ಹಾಡು ಪ್ರಿಯರೇ. ಪ್ರಿಯ ಯೇಸುವೆ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ. ಅದು ಪ್ರಿಯರೇ, ನಾವು ನಾವು ಆಲಯಕ್ಕೆ ಹೋದರೂ, ನಮ್ಮ ಮನೆಯಲ್ಲಿ ಕೂಡ ನಮ್ಮ ಕೋಣೆಯಲ್ಲಿ ಪ್ರಾರ್ಥಿಸುವುದಾದರೂ, ಅಥವಾ ಪ್ರಭುವೇ ಯೇಸುವಿನ ಬಗ್ಗೆ ರಕ್ಷಣೆ ವಾರ್ತೆ, ಬೆಳಕಿನ ವಾರ್ತೆ, ಕ್ಷಮೆಯ ವಾರ್ತೆ, ಆರೋಗ್ಯದ ವಾರ್ತೆ, ಹೌದು ಪ್ರಿಯರೇ, ಜ್ಞಾನದ ವಾರ್ತೆ, ಜಯದ ವಾರ್ತೆ ಸಾರುವಾಗಲೂ ಕೂಡ ಯೇಸುವಿನ ದರ್ಶನಕ್ಕಾಗಿ ಬೇಡಿ ಪಡೆದು ಸಾರಬೇಕು ಪ್ರಿಯರೇ. ಅವರು ಕೂಡ ಪ್ರಭುವಿನ ದರ್ಶನ ಪಡೆಯಲೆಂದೇ ನಾವು ತಿಳಿಯಪಡಿಸಬೇಕಾಗಿದೆ. ಹೀಗೆ ಈ ಹಾಡನ್ನು ನನ್ನೊಂದಿಗೆ ಏಕೀಭವಿಸಿ ಹಾಡಿರಿ ಪ್ರಿಯರೇ. ಪ್ರಿಯ ಯೇಸುವೆ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ ಹಾಡು. ಪ್ರಿಯ ಯೇಸುವೆ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ, ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ಆರಾಧನೆ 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 ಪ್ರಿಯ ಯೇಸುರಾಜನಿಗೆ, ಪರಿಶುದ್ಧಾತ್ಮನಾದ ದೇವರಿಗೆ, ಪ್ರಿಯ ಯೇಸುರಾಜ ನಿಮಗೆ, ಪರಿಶುದ್ಧಾತ್ಮ ದೇವ ನಿಮಗೆ, ಪ್ರಿಯ ಯೇಸುವೇ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ಈ ದಿನದ ಪ್ರತಿಯೊಂದು ಸಮಯ ನಿನ್ನ ನೆನಪಲ್ಲೇ ಕಳೆಯಬೇಕು ಯೇಸುವೆ. ಈ ದಿನದ ಪ್ರತಿಯೊಂದು ಕ್ಷಣವೂ ನಿನ್ನ ನೆನಪಲ್ಲೇ ಕಳೆಯಬೇಕು. ನನ್ನ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು ಪ್ರಭುವೇ. ನಮ್ಮ ಬಾಯ ಮಾತು ಎಲ್ಲ ನೊಂದ ಮನವನ್ನು ಸಂತೈಸಬೇಕು. ಆರಾಧನೆ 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 ಪ್ರಿಯ ಯೇಸುರಾಜನಿಗೆ, ಪವಿತ್ರಾತ್ಮ ದೇವನಿಗೆ, ಪ್ರಿಯ ಯೇಸುರಾಜ ನಿಮಗೆ, ಪರಿಶುದ್ಧಾತ್ಮ ದೇವ ನಿನಗೆ, ಪ್ರಿಯ ಯೇಸುವೇ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವು ದೇವನೇ ಸಲ್ಲಿಸುವೆ. ಶುಭ ಸಂದೇಶ ಬಾರ ಒಂದೇ ನನ್ನ ಮೇಲಿನ ಹೊರೆಯಾಗಿರಲಿ. ಏಸಪ್ಪ, ಶುಭ ಸಂದೇಶ ಭಾರ ಒಂದೇ ನಮ್ಮ ಮೇಲಿನ ಹೊರೆಯಾಗಿರಲಿ. ನನ್ನ ನಾಡ ಮೂಲೆ ಮೂಲೆಗೂ ನಿನ್ನ ನಾಮ ಕೇಳಿಸಲಿ. ರಕ್ಷಕ ಕ್ರಿಸ್ತೇಸು ಎಂದು ನಮ್ಮ ನಾಡ ಮೂಲೆ ಮೂಲೆಗೂ ನಿನ್ನ ನಾಮ ಕೇಳಿಸಲಿ. ಸತ್ಯದೇವರು ನಿತ್ಯ ಜೀವ ಯೇಸು ಕ್ರಿಸ್ತನೆಂದು ಆರಾಧನೆ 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 ಪ್ರಿಯ ಯೇಸು ರಾಜನಿಗೆ, ಪರಿಶುದ್ಧಾತ್ಮ ದೇವನಿಗೆ. ಪ್ರಿಯ ಯೇಸುವೇ ನಿನ್ನ ದರ್ಶನಕ್ಕಾಗಿ ಬರುವೆ ಸನ್ನಿಧಿಗೆ. ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ಆರಾಧನೆ ಸ್ತುತಿ ಸ್ತೋತ್ರವಾ ದೇವನೇ ಸಲ್ಲಿಸುವೆ. ನಿನ್ನ ಆಸೆ ಬಯಕೆ ಎಲ್ಲ ನನ್ನ ಹೃದಯದ ಮಿಡಿತವಾಗಲಿ ತಂದೇಸುವೆ. ನಿಮ್ಮ ಆಸೆ ಬಯಕೆ ಎಲ್ಲ ಪರಿಶುದ್ಧಾತ್ಮನ ಮೂಲಕ ನಮ್ಮ ಹೃದಯದ ಬಡಿತವಾಗಲಿ. ನನ್ನ ಜೀವ ಕಾಲವೆಲ್ಲ ಜಪವೀರನೆಂದಿರಲಿ. ಕ್ರಿಸ್ತೇಸುವೆ, ನಮ್ಮ ಜೀವ ಕಾಲವೆಲ್ಲ ಜಪವೀರರೆಂದಿರಲಿ. ಆರಾಧನೆ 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 ಪ್ರಿಯ ಯೇಸುರಾಜನಿಗೆ, ಪರಿಶುದ್ಧಾತ್ಮ ದೇವನಿಗೆ, ಪ್ರಿಯ ಯೇಸು ಕ್ರಿಸ್ತನಿಗೆ, ಮನುಷ್ಯನ ಸೃಷ್ಟಿ ಮಾಡಿದ ಏಕದೇವನಿಗೆ. Hallelujah, hallelujah, hallelujah. Thank you Father, thank you Jesus, thank you Holy Spirit. Living water flow, Holy Ghost fire. Amen. ಹೌದು ಪ್ರೇರೆ, ಆ ಯೇಸುವಿನ ದರ್ಶನಕ್ಕಾಗಿ ಆತನ ಸನ್ನಿಧಿಗೆ ಬರಬೇಕಾಗಿದೆ ಪ್ರೇರೆ. ಆತನು ನಮ್ಮನ್ನು ಪ್ರೀತಿಸುತ್ತಿದ್ದಾನೆ. ಆತನ ಸನ್ನಿಧಿಯಿಂದ ನಮ್ಮನ್ನು ತಳ್ಳುವುದಿಲ್ಲ. ಆತನ ಆತ್ಮ ನಮ್ಮಿಂದ ತೆಗೆಯುವುದಿಲ್ಲ ಆತನಲ್ಲಿ ಬೇಡಿಕೊಳ್ಳುವುದಾದರೆ. ಈ ದಿನ ಎನ್ನುವ ಸಮಯ ಇರುವುದರೊಳಗಾಗಿ ನಾವು ಒಬ್ಬರನ್ನೊಬ್ಬರು ಪ್ರೇರೇಪಿಸಬೇಕಾದ ಪ್ರೇರೆ. ಪರಿಶುದ್ಧ ದೇವರ ಮಾರ್ಗದಲ್ಲಿ, ಸತ್ಯದಲ್ಲಿ, ಜೀವದಲ್ಲಿ ನಡೆಯಲು, ಬೆಳಕಿನ ಮಾರ್ಗದಲ್ಲಿ ನಡೆಯಲು. ಲೋಕವು ಅದರ ಆಸೆಯು ಗತಿಸಿ ಹೋಗುತ್ತದೆ. ದೇವರ ಚಿತ್ತವನ್ನು ನೆರವೇರಿಸುವವನು ಸದಾಕಾಲ ಜೀವಿಸುತ್ತಾನೆ, ಸ್ವರ್ಗಕ್ಕೆ ಸೇರುತ್ತಾನೆ. ಸ್ವರ್ಗದಿಂದ ಇಳಿದು ಬಂದ ಯೇಸು ಕ್ರಿಸ್ತ ಎಂಬ ದೇವಕುಮಾರ, ದೇವರ ಪ್ರತಿರೂಪ ಒಬ್ಬತನೇ ಸ್ವರ್ಗಕ್ಕೆ ಏರಿ ಹೋಗಿದ್ದಾನೆ. ಆ ಮಾರ್ಗದಲ್ಲಿ ನಾವು ಹೋಗುವುದಾದರೆ ಸ್ವರ್ಗ ಪ್ರವೇಶವಾಗುತ್ತೇವೆ. ಮನುಷ್ಯರಿಂದ ನಿರ್ಮಿಸಲ್ಪಟ್ಟ ದೇವರುಗಳು ಸ್ವರ್ಗದಿಂದ ಬಂದವಲ್ಲ ಪ್ರೇರೆ. ಮನುಷ್ಯನನ್ನು ನಿರ್ಮಿಸಿದ ದೇವರೇ ಸ್ವರ್ಗವನ್ನು, ಭೂಮಿಯನ್ನು, ಸ್ವರ್ಗಕ್ಕೆ ಭೂಮಿ ಮೇಲಿಂದ ಏಣಿಯನ್ನು ಏರ್ಪಡಿಸಿದ್ದಾನೆ ಪ್ರೇರೆ, ಶಿಲುಬೆ ಎಂಬ ಏಣಿ. ಹೌದು, ಹೀಗೆ ಪ್ರತಿಯೊಂದು ದಿನ, ಪ್ರತಿ ಈ ದಿನ ಪ್ರತಿಯೊಂದು ಕ್ಷಣ ಪ್ರಭುವಿನ ನೆನಪಲ್ಲಿ ಕಳೆಯಬೇಕಾಗಿದೆ ಪ್ರೇರೆ. ಯೇಸು ರಕ್ಷಕ, ಯೇಸು ವಲ್ಲಭ, ಆತನ ಕೃಪೆಯು ಎಂದೂ ಇರುವುದು. ಜಲಪ್ರವಾಹದ ಶಬ್ದದಾಗಿ ಸ್ತುತಿಸಾಡಬೇಕಾಗಿದೆ ಆತನ ನಾಮ, ಆತನ ವಾಕ್ಯ, ಹೌದು, ಆತನ ಸುವಾರ್ತೆ. ಹೀಗೆ ಪ್ರತಿದಿನ ನಮ್ಮ ಬಾಯಿ ಆ ನೊಂದ ಮನಸ್ಸನ್ನು ಸಂತೈಸಬೇಕು ಪ್ರೇರೆ. ಮತ್ತು ಶುಭ ವಾರ್ತೆ, ಯೇಸುವಿನ ವಾರ್ತೆ, ಹೌದು ಪ್ರೇರೆ, ದೇವರ ಸ್ವರವಾದ ಯೇಸು, ಆತನ ನುಡಿದ ವಾರ್ತೆ, ಆತನ ಜನನ, ಜೀವನ, ಬೋಧನೆ, ಸಾಧನೆ, ಮರಣ, ಯಾತನೆ, ಮರಣ, ಪುನರುತ್ಥಾನ, ಜೀವದಿಂದ ಎದ್ದಿದ ವಿಷಯ, ಪರಲೋಕಕ್ಕೆ ಏರಿ ಹೋಗಿದ ವಿಷಯ, ಮತ್ತೆ ಬರುತ್ತೇನೆಂದು ಮಾತು ಕೊಟ್ಟ ವಿಷಯ. ಹೌದು ಪ್ರೇರೆ, ಈ ಶುಭ ವಾರ್ತೆ ಭಾರ ಒಂದೇ ನಮ್ಮೆಲ್ಲರ ಮೇಲೆ ಇರುವ ಹೊರೆಯಾಗಬೇಕಾಗಿದೆ ಪ್ರೇರೆ. ಹೌದು, ಬೇರೆ ಹೊರೆ ಅಲ್ಲ, ಅದೆಲ್ಲ ಮರಣವೇ. ಶುಭ ವಾರ್ತೆ, ಯೇಸುವಿನ ಯೇಸು ಕೊಟ್ಟ ಆಜ್ಞೆ, ಹೋಗಿರಿ ಲೋಕಕ್ಕೆಲ್ಲ ಸುವಾರ್ತೆ ಸಾರಿರಿ, ನಾನು ಹೇಳಿದವುಗಳನ್ನೆಲ್ಲ ಕಾಪಾಡಿಕೊಳ್ಳಿರಿ, ಕಾಪಾಡಿಕೊಳ್ಳುವಂತೆ ಬೋಧಿಸಿರಿ. ಹೌದು, ವಿಶ್ವಾಸವರಿಗೆ ತಂದೆಯಾದ ದೇವರ, ದೇವರ ಕುಮಾರನಾದ ಯೇಸು ಕ್ರಿಸ್ತನ, ದೇವರ ಪರಿಶುದ್ಧ ಶಕ್ತಿಯಾದ ವ್ಯಕ್ತಿಯಾದ ಪರಿಶುದ್ಧಾತ್ಮನ ಹೆಸರಿನಲ್ಲಿ ದೀಕ್ಷಾಸ್ನಾನ ಕೊಡಿರಿ, ರಕ್ಷಣೆ ಹೊಂದುತ್ತಾರೆ ನೀರಿನಿಂದ ಅಥವಾ ನೀರಿನಲ್ಲಿ ಮುಳುಗಿಸಿ. ಅದು ಸೂಚನೆ ಯಾವುದೇ ಯಾವುದು ಸೂಚನೆ ಅಂದರೆ ಯೇಸು ಕ್ರಿಸ್ತನೊಂದಿಗೆ ಸಮಾಧಿಯಾಗುವುದಕ್ಕೆ ಸೂಚನೆ. ನೀರಿನಲ್ಲಿ ಮುಳುಗಿದಾಗ, ನೀರಿನಿಂದ ಎದ್ದಾಗ ಯೇಸುವಿನೊಂದಿಗೆ ಸಮಾಧಿಯಿಂದ ಎದ್ದಂತೆ. ಹೌದು ಪ್ರೇರೆ, ಈಗ ಯೇಸು ಮರಣಿಸಿ ಪುನರುತ್ಥಾನಾಗಿ ಸದಾ ಜೀವಿಸುವಾತನಾಗಿದ್ದಾನೆ. ಮರಣಿಸುವುದರ ಮುಖಾಂತರ, ಪಾತಾಳಕ್ಕೆ ಹೋಗುವುದರ ಮುಖಾಂತರ ಪಾತಾಳದಲ್ಲಿರುವ ಆ ಶಕ್ತಿಯನ್ನು ಜಯಿಸಿದ್ದಾನೆ ಮತ್ತು ಮರಣದ ಬೀಗದ ಕೈಯನ್ನು ತೆಗೆದುಕೊಂಡು ಬಂದಿದ್ದಾನೆ. ಮರಣಾಧಿಕಾರಿಯನ್ನು ತನ್ನ ಮರಣದ ಮೂಲಕ ಸೋಲಿಸಿ. ಹೌದು ಪ್ರೇರೆ, ಹೀಗೆ ಆತನು ತಿರುಗಿ ಬೇಗ ಬರಲಿದ್ದಾನೆ ಪ್ರಿಯರೇ. ಆ ಸುವಾರ್ತೆ ಸಾರಬೇಕಾಗಿದೆ. ಮತ್ತು ನಮ್ಮ ನಾಡ ಮೂಲೆ ಮೂಲೆಗೂ ಯೇಸುವಿನ ನಾಮ ಕೇಳಿಸಬೇಕಾಗಿದೆ. ಸುವಾರ್ತೆ, ಯೇಸುವಿನ ಕೊಟ್ಟ ಆಜ್ಞೆ, ಯೇಸು ಹೇಳಿದ ಮಾತುಗಳನ್ನು ಸಾರುವುದೇ ನಮ್ಮ ಮೇಲೆ ಇರುವ ಭಾರ ಆಗಬೇಕು. ಮತ್ತು ನಮ್ಮ ನಾಡ ಮೂಲೆ ಮೂಲೆಗೂ, ಅದು ಭಾರತ ದೇಶ ಆಗಿರ್ಬೋದು, ಕರ್ನಾಟಕ ಆಗಿರ್ಬೋದು, ಅಥವಾ ಕರ್ನಾಟಕದಲ್ಲಿರುವ ಒಂದು ಜಿಲ್ಲೆ ಆಗಿರ್ಬೋದು, ಒಂದು ತಾಲೂಕು, ಹಳ್ಳಿ, ಆ ಸ್ಥಳ ಆಗಿರ್ಬೋದು ಪ್ರೇರಿ, ಏರಿಯಾ, ಆ ಮೂಲೆ ಮೂಲೆಗೂ, ನಮ್ಮ ನಾಡ ಮೂಲೆ ಮೂಲೆಗೂ ಯೇಸುವಿನ ನಾಮ ಕೇಳಿಸಬೇಕು. ಅದು ಯೇಸು ನಮ್ಮ ಮೇಲೆ ಇಟ್ಟಿರುವ ಹೊರೆ ಪ್ರೇರೆ, ಭಾರವಾದ ಒಂದೇ ಹೊರೆ. ಯೇಸು ಹೇಳ್ತಾನೆ, ನನ್ನ ನೊಗ ಹಗುರ, ನನ್ನ ಹೊರೆ ಸುಗಮ. ಅಲ್ಲಿ ಕಷ್ಟಪಡುವರೇ, ಹೊರೆ ಹೊತ್ತವರೇ, ಭಾರ ಹೊತ್ತು ಬಳಲಿ ಬೆಂಡಾಗಿರುವವರೇ, ನೀವೆಲ್ಲರೂ ನನ್ನ ಬಳಿಗೆ ಬನ್ನಿರಿ, ನಾನು ನಿಮಗೆ ವಿಶ್ರಾಂತಿಯನ್ನು ಕೊಡುತ್ತೇನೆ. ಹೌದು ಪ್ರೇರೆ, ನನ್ನ ನೊಗವನ್ನು, ನನ್ನ ಶಿಲುಬೆ ಅಂದರೆ ನನ್ನ ಕಾರ್ಯವನ್ನು ನಿಮ್ಮ ಮೇಲೆ ತೆಗೆದುಕೊಳ್ಳಿರಿ, ನನ್ನ ಕೆಲಸ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ದೊರಕುತ್ತದೆ. ಹೌದು ಪ್ರೇರೆ, ಕಷ್ಟಪಟ್ಟು ಭಾರ ಹೊತ್ತಿರುವವರು ಯೇಸುವಿನ ಬಳಿಗೆ ಬರಬೇಕೆಂದು ಹೇಳಿದ್ದಾನೆ. ದೇಹಕ್ಕೆ ವಿಶ್ರಾಂತಿ ಸಿಗುತ್ತದೆ. ನಂತರ ಆತನು ಮಾಡುವ ಕಾರ್ಯಗಳನ್ನು ನಮ್ಮ ಕಾರ್ಯ ಎಂದು, ತಂದೆ ಆತನಿಗೆ ಮಾಡಲು ಕೊಟ್ಟ ಕಾರ್ಯಗಳನ್ನು ಯೇಸು ನಮಗೂ ಕೊಟ್ಟಿದ್ದಾನೆಂದು, ತಂದೆಯ ಚಿತ್ತವನ್ನು ನೆರವೇರಿಸುವುದೇ ಆಹಾರ ಎಂದು ದೇವಕುಮಾರ ಯೇಸು ಕ್ರಿಸ್ತನು ಹೇಳಿದಂತೆ, ತಂದೆ ಕೊಟ್ಟ ಕಾರ್ಯಗಳನ್ನು ಮಾಡಿ ಮುಗಿಸುವುದೇ ನನ್ನ ತಿಂಡಿ ತೀರ್ಥ ಎಂದು ಯೇಸು ಹೇಳಿದಂತೆ, ನಾವು ಕೂಡ ಯೇಸು ಕೊಟ್ಟ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದೇ ಆಹಾರ, ಆತನ ಕಾರ್ಯಗಳನ್ನು ಕೈಗೊಂಡು ನಡೆಯುವುದೇ ತಿಂಡಿ ತೀರ್ಥ ಎಂದು ಹೇಳಿದಾಗ ನಮ್ಮ ನಾಡ ಮೂಲೆ ಮೂಲೆಗೂ ಆತನ ನಾಮ ಸಾರಬಹುದು ಪ್ರೇರೆ. ಮತ್ತು ಆ ಭಾರವಾದ ಆ ಶುಭ ಸಂದೇಶ ಹಗುರವಾಗಿದೆ ಪ್ರೇರೆ. ಆದರೆ ಅದು ಭಾರವಾಗಿರಬೇಕು ನಮಗೆ, ಹಗುರವಾಗಿ ತೆಗೆದುಕೊಳ್ಳಬಾರದು. ಹೌದು, ಆದರೆ ಆ ಭಾರ ನೆರವೇರಿಸುವಾಗ ಹಗುರವಾಗಿ ಮಾರ್ಪಡುತ್ತದೆ ಎಂದು ಯೇಸು ಹೇಳ್ತಾನೆ. ನನ್ನ ನೊಗವನ್ನು ನಿಮ್ಮ ಮೇಲೆ ತೆಗೆದುಕೊಳ್ಳಿರಿ, ಆಗ ನಿಮ್ಮ ಆತ್ಮಗಳಿಗೆ ವಿಶ್ರಾಂತಿ ಸಿಗುತ್ತದೆ. ಹೌದು ಪ್ರೇರೆ, ಆ ವಿಶ್ರಾಂತಿಗಾಗಿ ನಮ್ಮನ್ನು ಕರೆಯುತ್ತಿದ್ದಾನೆ ಪ್ರಭು ಶಿಲುಬೆಯ ಸಂದೇಶವನ್ನು ಸಾರುವುದರ ಮೂಲಕ. ಹೌದು ಪ್ರೇರೆ, ಶಿಲುಬೆ ಸಂದೇಶವನ್ನು ನೀವು ಪ ಸ್ವೀಕರಿಸಿ ಇತರಿಗೆ ಸಾಲು ಸಾರುವುದರ ಮೂಲಕ. ಹೀಗೆ ನಿನ್ನ ಆಸೆ ಬಯಕೆಯೆಲ್ಲ ನನ್ನ ಹೃದಯದ ಮಿಡಿತವಾಗಲಿ. ಹೌದು, ಯೇಸುವಿನ ಆಸೆ ಬಯಕೆಲ್ಲ ನಮ್ಮ ಹೃದಯದ ಮಿಡಿತವಾಗಬೇಕು ಪ್ರೇರೆ. ನನ್ನ ಜೀವಕಾಲವೆಲ್ಲ ಜಪವೀರನೆಂದಿರಬೇಕು. ಹೌದು, ಹೀಗೆ ನಾವು ಪ್ರತಿಯೊಂದು ದಿನ ಪ್ರತಿಯೊಂದು ಕ್ಷಣ ಪ್ರಭುವಿನ ನೆನಪಿನಲ್ಲಿರೋಣ ಪ್ರೇರೆ. ನೊಂದ ಮನಸ್ಸನ್ನು ನಮ್ಮ ಬಾಯ ಮಾತು ಸಂತೈಸಲಿ, ಸುವಾರ್ತೆ ಭಾರವೊಂದೇ ನಮ್ಮ ಮೇಲೆ ಇರುವ ಹೊರೆಯಾಗಲಿ. ನಮ್ಮ ನಾಡ ಮೂಲೆ ಮೂಲೆಗೂ ಪ್ರಭು ಯೇಸು ಕ್ರಿಸ್ತನ ರಕ್ಷಕನ, ನಮ್ಮನ್ನು ಸೃಷ್ಟಿ ಮಾಡಿದ ಸೃಷ್ಟಿಕರ್ತನ ಆ ಪಾಪ ಮರಣಗಳ ನಿಯಮದಿಂದ ಬಿಡಿಸಲು ಬಂದ ಪಾಪದ ಮುಳ್ಳನ್ನು ತನ್ನ ಮರಣದ ಮೂಲಕ ಮುರಿದು ಮರಣಾಧಿಕಾರಿಗೆ, ಎಲ್ಲ ಈ ಮರಣವೇ ನಿನ್ನ ವಿಷಯದ ಕೊಂಡಿಯಲ್ಲಿ, ನಿನ್ನ ವಿಷಯದ ಪಾ ಕೊಂಡಿ ಪಾಪವೇ, ಪಾಪಕ್ಕೆ ಶಕ್ತಿಯ ಆಧಾರ ಲೌಕಿಕ ಜೀವಿತವೇ, ಆಶಾಪಾಶಗಳ ಜೀವಿತವೇ, ಆಚಾರ ಸಂಬಂಧವಾದ ಜೀವಿತವೇ, ವಿಗ್ರಹ ಆರಾಧನೆಯೇ. ಹೌದು ಪ್ರೇರೆ, ಹೀಗೆ ಪ್ರಭು ನಮ್ಮನ್ನು ಬಿಡಿಸಿದ್ದಾನೆ ಪ್ರಿಯರೇ. ಯಾವುದರಿಂದ? ನಿರ್ಜೀವ ಕ್ರಿಯೆಗಳಿಂದ, ಮೂಢ ನಂಬಿಕೆಯಿಂದ, ವಿಗ್ರಹ ಆರಾಧನೆಯಿಂದ, ಪೂರ್ವಜರಿಂದ ಬಂದ ಶಾಪ ಪಾಪಗಳಿಂದ, ಇವು ಸಂಪ್ರದಾಯಗಳಿಂದ ಬಿಡಿಸಿದ್ದಾನೆ ಪ್ರಿಯರೇ. ಹೌದು, ನಿನ್ನ ನನ್ನ ಆಸೆ ಬಯಕೆಲ್ಲ ಪ್ರಭು ಹೇಳಿ ಕೊಟ್ಟ ಆಜ್ಞೆಗಳನ್ನು ನೆರವೇರಿಸುವುದೇ ನಮ್ಮ ಹೃದಯ ಬಡಿತ ಆಗಬೇಕು ಪ್ರಿಯರೇ. ನನ್ನನ್ನು ಪ್ರೀತಿಸುವವನು ನನ್ನ ಮಾತುಗಳನ್ನು ಕೈಗೊಂಡು ನಡೆಯುತ್ತಾನೆ, ನನ್ನ ತಂದೆ ಅವನನ್ನು ಪ್ರೀತಿಸುತ್ತಾನೆ, ನಾನು ತಂದೆ ಬಂದು ಅವನಲ್ಲಿ ಮನೆ ಮಾಡಿಕೊಳ್ಳುತ್ತೇವೆ ಎಂದು ಹೇಳಿದ್ದಾನೆ. ಮತ್ತು ನನ್ನನ್ನು ಕೆಲಸ ಮಾಡುವವನು ನನ್ನ ತಂದೆಗೆ ಪ್ರಿಯನಾಗಿರುತ್ತಾನೆ, ತಂದೆ ಅವನಿಗೆ ಸನ್ಮಾನ ಮಾಡುತ್ತಾನೆ ಎಂದು ಹೇಳಿದ್ದಾನೆ. ಹೀಗೆ ಪ್ರಿಯರೇ, ಪ್ರಭುವಿನ ಕಾರ್ಯ ಆಜ್ಞೆ ನಮ್ಮ ಆಸೆ ಬಯಕೆ ಆಗಬೇಕು, ನಮ್ಮ ಹೃದಯ ಮಿಡಿತ ಆಗಬೇಕು, ನಮ್ಮ ಜೀವಕಾಲವೆಲ್ಲ ಪ್ರಭು ನಾಮದಲ್ಲಿ, ಯೇಸು ನಾಮದಲ್ಲಿ ತಂದೆಗೂ ಯೇಸುಗೂ ಪ್ರಾರ್ಥನೆ ಮಾಡಬೇಕಾದ ಪ್ರಿಯರೇ, ದೇವರ ರಾಜ್ಯಕ್ಕಾಗಿ ನೀತಿಗೆ ಜೀವಿಸಲು. ಹೌದು ಪ್ರಿಯ, ಇಂಥ ಕೃಪೆ ಪ್ರಭು ನಮ್ಮೆಲ್ಲರಿಗೂ ನೀಡಲಿ ಪ್ರಿಯರೇ. ಈ ಸಮಯ ನಾವು ಧ್ಯಾನಿಸಲಿರುವ ವಾಕ್ಯ ಭಾಗಾಂಶ ಈ ದಿನದಲ್ಲಾದರೂ ಎನ್ನುವ ಒಂದು ಚಿಕ್ಕ ಭಾಗವನ್ನು ಧ್ಯಾನಿಸಿಕೊಳ್ಳೋಣ ಪ್ರಿಯರೇ. ಈ ದಿನದಲ್ಲಾದರೂ ಎನ್ನುವ ಅಂಶದೊಳಗೆ ನಾವು ಪ್ರವೇಶ ಮಾಡುವುದಾದರೆ, ಯೇಸು ಕ್ರಿಸ್ತ ಪ್ರಭು ಹೇಳುತ್ತಿದ್ದಾನೆ ಪ್ರಿಯರೇ, ಯೆರೂಸಲೇಮ್ ಪಟ್ಟಣವನ್ನು ನೋಡಿ. Luke ನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತೆರಡನೇ ವಾಕ್ಯದಲ್ಲಿ ಹೇಳುತ್ತಿದ್ದಾನೆ, ಯೆರೂಸಲೇಮು ಪಟ್ಟಣವು ತನಗೆ ಬರಲಿರುವ ನಾಶನವನ್ನು ತಿಳಿಯದೆ ಅಶ್ರದ್ಧೆಯಾಗಿ ನಿರ್ವಿಚಾರವಾಗಿ ಯೇಸು ಕ್ರಿಸ್ತನ ಒಂದು ಎಷ್ಟೋ ವಾಕ್ಯಗಳನ್ನು ಕೇಳಿದರು, ಪ್ರಸಂಗಗಳನ್ನು ಕೇಳಿದರು, ಬೋಧನೆಯನ್ನು ಕೇಳಿದರು, ಆ ಕಿವುಡ ಹಾವಿನಂತೆ ಆ ಕಾಲವು ಕಳೆಯುತ್ತಿತ್ತು ಯೆರೂಸಲೇಮ್ ಪಟ್ಟಣ. ಹೌದು ಪ್ರಿಯರೇ, ನಾವು Luke ನ ಸುವಾರ್ತೆ ಹತ್ತೊಂಬತ್ತನೇ ಅಧ್ಯಾಯ ನಲವತ್ತೆರಡನೇ ವಾಕ್ಯದಲ್ಲಿ ನೋಡುತ್ತೇವೆ. Luke gospel chapter nineteen verse forty second word. ಯೆರೂಸಲೇಮು ಪಟ್ಟಣಕ್ಕೋಸ್ಕರ ಯೇಸು ಅಂಗಲಾರ್ಚಿ ಬೇಡುತ್ತಾನೆ ಪ್ರಿಯರೇ. ನಾವು ಇಲ್ಲಿ ನೋಡುವುದಾದರೆ, ಹಾಲೆಲೂಯಾ, they Yesu Krista ಪ್ರಭು ದೇವಕುಮಾರ ವಾಕ್ಯವಾದ ದೇವರು ಹೇಳುತ್ತಿದ್ದಾನೆ ಪ್ರಿಯರೇ, ಯೆರೂಸಲೇಮ್ ಬಗ್ಗೆ, ನೀನಾದರೂ ಸಮಾಧಾನಕ್ಕೆ ಬೇಕಾದದ್ದನ್ನು ಇದೇ ದಿನದಲ್ಲಿ ತಿಳಿದುಕೊಂಡರೆ ಎಷ್ಟೋ ಒಳ್ಳೆಯದು, ಆದರೆ ಈಗ ಅದು ನಿನ್ನ ಕಣ್ಣಿಗೆ ಮರೆಯಾಗಿದೆ. ಅದು ಪ್ರಿಯರೇ, ಈಗ ಈ ದಿನದಲ್ಲಾದರೂ ನೀನು ದೇವರ ಕಡೆಗೆ ತಿರುಗಿದರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು, ಆದರೆ ಇದು ನಿನಗೆ ಮರೆಯಾಗಿದೆ ಎಂದು ಪ್ರಭು ಯೇಸು ಹೇಳುತ್ತಿದ್ದಾನೆ ಪ್ರಿಯರೇ. ಏನು, ನೀನಾದರೂ ಸಮಾಧಾನಕ್ಕೆ ಬೇಕಾದದ್ದನ್ನು ಇದೇ ದಿನದಲ್ಲಿ. ಹೌದು ಪ್ರಿಯರೇ, ನಮ್ಮ ಅಂಶ ಈ ದಿನದಲ್ಲಾದರೂ, ಇದೇ ದಿನದಲ್ಲಿ, ನಮ್ಮ ಅಂಶ ಇದೇ ದಿನದಲ್ಲಿ. ಹೌದು, ನಿನಗೆ ಸಮಾಧಾನಕ್ಕೆ ಬೇಕಾದದ್ದು ಇದೇ ದಿನದಲ್ಲಿ ನಿನಗೆ ತಿಳಿದುಕೊಂಡಿದ್ದರೆ ಎಷ್ಟೋ ಒಳ್ಳೆಯದು, ಆದರೆ ಈಗ ಅದು ನಿನ್ನ ಕಣ್ಣಿಗೆ ಮರೆಯಾಗಿದೆ. ಹೌದು ಪ್ರಿಯರೇ, ಅನೇಕರಲ್ಲಿ ನಮ್ಮ ಸಮಾಧಾನಕ್ಕೆ ಬೇಕಾಗಿದ್ದು ಇದೇ ದಿನದಲ್ಲಿ ತಿಳಿದುಕೊಂಡ್ರೆ ಎಷ್ಟೋ ಒಳ್ಳೆಯದು ಪ್ರಿಯರೇ. ಯೇಸುವನ್ನು ವಿಶ್ವಾಸಿಸುವುದು ಸಮಾಧಾನಕ್ಕೆ ಎಷ್ಟೋ ಒಳ್ಳೆಯದು. ಯೇಸುವಿನ ವಾಕ್ಯಗಳನ್ನು, ಬೈಬಲ್ ಗ್ರಂಥವನ್ನು ಓದುವುದು ಈ ದಿನದಲ್ಲಿ, ಈ ದಿನ ಎನ್ನುವ ಸಮಯ ಇರುವವರೆಗೆ ಎಷ್ಟೋ ಒಳ್ಳೆಯದು. ಯೇಸು ಕೊಟ್ಟ ಆಜ್ಞೆಗಳನ್ನು ಕೈಗೊಂಡು ನಡೆಯುವುದು ಎಷ್ಟೋ ಒಳ್ಳೆಯದು.
ಲೋಕ ಅದರ ಆಸೆ ಗತಿಸಿ ಹೋಗುತ್ತದೆ ಪ್ರೇರೆ. ಅಂದರೆ ಲೋಕ ಪಾತಾಳದ ಕಡೆಗೆ ಇಳಿಯುತ್ತದೆ, ಲೋಕ ನರಕದ ಕಡೆಗೆ ಇಳಿಯುತ್ತದೆ, ಲೋಕ ಕಣ್ಣಿನಾಶೆ ಶರೀರದಾಶೆ ಬದುಕು ಬಾಳೆಂಬದಲ್ಲಿದೆ ಪ್ರೇರೆ. ಹೌದು, ಆದರೆ ಪರಲೋಕದಿಂದ ಇಳಿದು ಬಂದ ಪ್ರಭುವಾದರೂ ಈ ದಿನದಲ್ಲಿ ನಿನಗೆ ಬೇ ಬೇಕಾದ ಸಮಾಧಾನಕ್ಕೆ ಕಾರಣವಾದದ್ದು ನೀನು ಕಂಡುಕೊಂಡರೆ ಎಷ್ಟೋ ಒಳ್ಳೆಯದಾಗುತ್ತಿತ್ತು, ಅದು ನಿನಗೆ ದೂರವಾಗಿದೆ ಎಂದು ಹೇಳುತ್ತಿದ್ದಾನೆ. ಹೌದು ಪ್ರೇರೆ, ನಮಗೆ ಈ ದಿನ ಸಮಾಧಾನ ಬೇಕಾದರೆ ನಾವು ಯೇಸು ಕ್ರಿಸ್ತನ ಬಳಿಗೆ ಬರಬೇಕಾಗಿದೆ. ಆತನ ವಾಕ್ಯ ಓದಿ ಆಲಿಸಿ ಪಾಲಿಸಬೇಕಾಗಿದೆ. ಈ ಪವಿತ್ರ ಗ್ರಂಥವನ್ನು, ದೇವರ ವಾಕ್ಯವನ್ನು, ಯೇಸುವಿನ ಜೀವಿತ ಚರಿತ್ರೆಯನ್ನು, ಅಥವಾ ತಂದೆಯಾದ ದೇವರು ಲೋಕವನ್ನು ಎಷ್ಟೋ ಹೆಚ್ಚಾಗಿ ಪ್ರೀತಿಸಿ ಆ ಹಳೆಯ ಕಾಲದಿಂದ ಮಾಡಿದ ಕಾರ್ಯಗಳನ್ನು ತನ್ನ ಪ್ರಿಯ ಕುಮಾರನನ್ನೇ ಬಲಿಯಾಗಲು ಕ್ರಿಸ್ತ ಪೂರ್ವದಲ್ಲೇ ಪ್ರವಚನ ಭವಿಷ್ಯ ಹೇಳಿ ಕ್ರಿಸ್ತ ಶಕದಲ್ಲಿ ನೆರವೇರಿಸಿದ್ದಾನೆ ಪ್ರೇರೆ. ಇದು ಇದೇ ದಿನದಲ್ಲಿ ನೀನು ತಿಳಿದುಕೊಳ್ಳೋದಾದರೆ ಸಮಾಧಾನ ಆಗುತ್ತದೆ, ಎಷ್ಟು ಒಳ್ಳೆಯದು. ಆದರೆ ಅದು ಅನೇಕರಿಗೆ ದೂರವಾಗಿದೆ ಪ್ರೇರೆ. ನಾವು ಸಮಾಧಾನಕ್ಕೆ ಬೇಕಾದ ಯೇಸು ಕ್ರಿಸ್ತನ ವಿಷಯವನ್ನು ಧ್ಯಾನಿಸೋಣ. ಯೇಸು ಕ್ರಿಸ್ತನ ಅರಿತುಕೊಳ್ಳುವುದೇ ನಿತ್ಯ ಜೀವ, ಯೇಸು ಕ್ರಿಸ್ತನ ಸಂಪಾದಿಸಿಕೊಳ್ಳುವುದೇ ಅಮರತ್ವ. ಹೌದು ಪ್ರೇರೆ, ಕ್ರಿಸ್ತ ಯೇಸುವನ್ನು ಸಂಪಾದಿಸಿಕೊಳ್ಳೋದಕ್ಕೋಸ್ಕರ ಲೋಕದ ಸಮಸ್ತವನ್ನು ಕಾಲಕಸವೆಂದೇ ಪರಿಗಣಿಸಬೇಕಾಗಿದೆ ಪ್ರೇರೆ. ಹೌದು, ಎಲ್ಲವೂ ಆತನಿಂದ, ಆತನಿಗಾಗಿ, ಆತನಿಗೋಸ್ಕರ ಮುಂದುವರಿಯುತ್ತದೆ ಪ್ರೇರೆ. ಆತನಿಲ್ಲದೆ ಒಂದೂ ಉಂಟಾಗಲಿಲ್ಲ. ಆತನ ಹೆಸರು ದೇವರ ವಾಕ್ಯ. ಹೌದು ಪ್ರೇರೆ, ಆ ವಾಕ್ಯವೇ ರಕ್ತ ಮಾಂಸದಲ್ಲಿ ಮನುಷ್ಯರ ಮಧ್ಯದಲ್ಲಿ ಶರೀರಾಕಾರದಲ್ಲಿ ಕಂಡು ಬಂದಿತ್ತು. ಆತನು ಕೃಪೆಯಿಂದಲೂ ಸತ್ಯದಿಂದಲೂ ಪರಿಪೂರ್ಣನಾಗಿದ್ದನು. ಆತನಿಗೆ ದೇವರ ಮಗನಿಗಿರುವಂಥ ಮಹಿಮೆ ಆತನಲ್ಲಿತ್ತು. ಹೌದು ಪ್ರಿಯರೇ, ಆತನೇ ದೇವರ ಪ್ರತಿರೂಪ, ಅದೃಶ್ಯ ದೇವರ ಸಾದೃಶ್ಯ ರೂಪ, ಆದಿ ಸಂಭೂತ, ಆಗಲೆಲ್ಲದರಲ್ಲಿ ಅಗ್ರಸ್ಥ, ಸತ್ತವರೊಳಗಿಂದ ಮೊದಲೆದ್ದು ಬಂದಾತ, ಸೃಷ್ಟಿಗೆಲ್ಲ ಜ್ಯೇಷ್ಠ ಪುತ್ರ. ಆತನಲ್ಲಿ ಇರಿಸಲು ನಿರ್ಧರಿಸಿದನು ತಂದೆಯ ದೇವರು ತನ್ನ ಸರ್ವ ಸಂಪೂರ್ಣತೆ. ಹೌದು ಪ್ರೇರೆ, ಈ ದಿನದಲ್ಲಿ ಆದರೂ ಎನ್ನುವ ಅಂಶದಲ್ಲಿ ನಾವು ಒಂದು ನೋಡಿಕೊಂಡು ಪ್ರೇರೆ, ಯೆರೂಸಲೇಮ್ ಪಟ್ಟಣಕ್ಕೋಸ್ಕರ ಯೇಸು ಅಂಗಲಾರ್ಚಿ, ನೀನು ಈ ದಿನದಲ್ಲಿ ಆದರೂ ಸಮಾಧಾನ ಸಂಬಂಧವಾದ ಸಂಗತಿಗಳನ್ನು ತಿಳಿದುಕೊಳ್ಳುವುದಾದರೆ ನಿನಗೆ ಎಷ್ಟೋ ಮೇಲು ಎಂದು ಅಳುತ್ತಾನೆ ಪ್ರೇರೆ. ಹೌದು, ನಾವು ಕೂಡ ಪ್ರಭುವಿನ ಆ ಅಳನ್ನು, ಕಣ್ಣೀರನ್ನು ನೋಡೋಣ ಪ್ರೇರೆ. ಸಮಾಧಾನಕ್ಕೆ ಬೇಕಾದ ಸಂಗತಿಗಳನ್ನು ನಾವು ಈ ದಿನ ತಿಳಿದುಕೊಳ್ಳಲು ಪ್ರಾ ಪ್ರಾರ್ಥಿಸೋಣ. ಪವಿತ್ರ ಗ್ರಂಥ ಓದೋಣ, ಯೇಸುವ ನಾಮದಲ್ಲಿ ಆ ಪ್ರಾರ್ಥಿಸೋಣ ಪ್ರೇರೆ. ಆಕಾಶದ ಕಡೆಗೆ ಕೈಗಳೆತ್ತಿ, ಆಕಾಶ ಸಿಂಹಾಸನ ದೇವರದ್ದು, ಭೂಮಿ ಪಾದಪೀಠ. ಹೌದು ಪ್ರೇರೆ, ಈ ದಿನದಲ್ಲಾದರೂ ನಾವು ಎನ್ನುವ ಅಂಶದಲ್ಲಿ ನಾವು ಪ್ರಭು ಸಮಾಧಾನದ ಬಗ್ಗೆ ಹೇಳುತ್ತಿದ್ದಾನೆ ಪ್ರೇರೆ. ನಾವು ಒಂದನೇ ಅಂಶ ನೋಡುವುದಾದರೆ ಈ ದಿನದಲ್ಲಿ ಆದರೂ, ಒಂದನೇದಾಗಿ ಈ ದಿನದಲ್ಲಿ ಆದರೂ ಮಾನಸಾಂತರ ಹೊಂದುವೆಯಾ? ಹೌದು ಪ್ರೇರೆ, ಈ ಒಂದನೇದಾಗಿ ಈ ದಿನದಲ್ಲಿ ಆದರೂ ಎನ್ನುವ ಅಂಶದಲ್ಲಿ ಮಾನಸಾಂತರ ಹೊಂದುವೆಯ ಅಂಶದಲ್ಲಿ ನೋಡುವುದಾದರೆ ಇವಾಗಲೇ ಕೊಡ್ಡಲಿ ಮರಗಳ ಬೇರಿಗೆ ಹಾಕಲ್ಪಟ್ಟಿದೆ ಪ್ರೇರೆ. ಮತ್ತಾಯನ ಸುವಾರ್ತೆ ಮೂರನೇ ಅಧ್ಯಾಯ ಹತ್ತನೇ ವಾಕ್ಯದಲ್ಲಿ ಸ್ನಾನಿಕ ಯೋಹಾನ ಹೇಳ್ತಿದ್ದಾನೆ, ಕೊಡ್ಡಲಿ ಮರದ ಬುಡಕ್ಕೆ ಹಾಕಲ್ಪಟ್ಟಿದೆ, ಮಾರು ಮಾನಸಾಂತರ ಹೊಂದು, ಅಭ್ಯಂತರ ಉಂಟು ಮಾಡುವ ಅವುಗಳನ್ನು ಕಡಿದು ಬಿಸಾಡು. ಹೌದು ಪ್ರೇರೆ, ನಾವು ಈ ದಿನದಲ್ಲಿ ಆದರೂ ಮಾನಸಾಂತರ ಹೊಂದಬೇಕಾಗಿದೆ ಪ್ರೇರೆ. ಅಭ್ಯಂತರ ಉಂಟು ಮಾಡುವ, ದೇವರಿಗೆ ದೂರ ಮಾಡುವ ಪ್ರತಿಯೊಂದನ್ನು ಕಡಿದು ಬಿಸಾಡಬೇಕಾಗಿದೆ ಈ ದಿನದಲ್ಲಿ ಆದರೂ. ಹೌದು, ಲೋಕ ಲೌಕಿಕತೆ ಇದು ದೇವರಿಗೆ ಶತ್ರು ಪ್ರೇರೆ. ಈ ದಿನದಲ್ಲಿ ಆದರೂ ಅಂಶದಲ್ಲಿ ಒಂದನೇದು ಸಮಾಧಾನಕ್ಕೆ ಕಾರಣವಾದ ತಿಳ್ಕೊಳ್ಬೇಕು ಪ್ರೇರೆ. ಎರಡನೇದು ಮಾನಸಾಂತರ ಆಗಬೇಕು ಈ ದಿನದಲ್ಲಿ. ಮೂರನೇದು ಈ ದಿನದಲ್ಲಿ ಆದರೂ ಫಲಿಸಬೇಕಾಗಿದೆ. ಮೂರನೇದಾಗಿ ಈ ದಿನದಲ್ಲಿ ಆದರೂ ನಾವು ಫಲಿಸಬೇಕಾಗಿದೆ. ನನ್ನೊಳಗೆ ಫಲಿಸದ ಪ್ರತಿಯೊಂದು ಕೊಂಬೆಯನ್ನು ಆತನು ತೆಗೆದು ಬಿಸಾಡುವನು. ಯೋಹಾನ ಸುವಾರ್ತೆ ಹದಿನೈದನೇ ಅಧ್ಯಾಯ ಎರಡನೇ ವಾಕ್ಯ. ಯೇಸು ನಿಜವಾದ ದ್ರಾಕ್ಷಿ ಬಳ್ಳಿ ಎಂದು ತನ್ನನ್ನು ಕುರಿತು, ಆ ತಂದೆ ತೋಟಗಾರನು ಎಂದು, ದ್ರಾಕ್ಷಿ ಬಳ್ಳಿ ಯೇಸು ಎಂದು, ತೋಟಗಾರನು ತಂದೆಯಾದ ದೇವರೆಂದು ಹೇಳಿ, ನನ್ನಲ್ಲಿ ನೀವು ಕೊಂಬೆಗಳು ಎಂದು, ಕೊಂಬೆ ಫಲ ಕೊಡದಿದ್ದರೆ ತಂದೆ ತೆಗೆದು ಬಿಸಾಡುತ್ತಾನೆ ಎಂದು ಹೇಳುತ್ತಿದ್ದಾನೆ. ಆದ್ದರಿಂದ ಈ ದಿನದಲ್ಲಿ ಆದರೂ ಫಲಿಸು ಎಂದು ಪ್ರಭು ಹೇಳುತ್ತಿದ್ದಾನೆ ಪ್ರೇರೆ. ನಿನ್ನ ಜೀವಿತದೊಳಗೆ ಆತ್ಮ ಫಲಗಳಿವೆಯಾ, ಇಲ್ಲವೇ ಆಕರ್ಷಣೆಯಾಗಿ ಕಂಡುಬರುವಂತೆ ಎಲೆಗಳು ಮಾತ್ರ ಇವೆಯಾ ಇವೆಯಾ ಎಂದು ಪರೀಕ್ಷಿಸಿಕೊಳ್ಬೇಕಾದ ಪ್ರೇರೆ. ಆ ಆತ್ಮ ಫಲಗಳು ಬೇಕಾಗಿದೆ ಪ್ರೇರೆ. ಹೌದು, ಗುಣಗಳು, ಕ್ಯಾರೆಕ್ಟರ್. ಹೌದು ಪ್ರೇರೆ. ಫಲಗಳು ಅಂದರೆ ಕೇವಲ ಆತನ ಕುರಿತು ಜ್ಞಾನ, ವರಗಳು ಎಂದಂತೆ ನಾವು ವರಗಳು ಮಾತ್ರ ಇಲ್ಲದೆ ಪ್ರಭುವಿನ ಗುಣಗಳನ್ನು ಧರಿಸಿಕೊಳ್ಳಬೇಕಾಗಿದೆ. ಹೌದು, ಒಳ್ಳೆತನ, ಪ್ರೀತಿ, ನಂಬಿಕೆ, ನಿರೀಕ್ಷೆ. ಹೀಗೆ ಒಂದನೇದು ಈ ದಿನದಲ್ಲಿ ಆದರೂ ಸಮಾಧಾನಕ್ಕೆ ಕಾರಣವಾದನ್ನು ಹುಡುಕಬೇಕು ಪ್ರೇರೆ ಪ್ರಭುವಿನಲ್ಲಿ. ಈ ದಿನದಲ್ಲಿ ಆದರೂ ಮಾನಸಾಂತರ ಹೊಂದಬೇಕು. ಈ ದಿನದಲ್ಲಿ ಆದರೂ ಫಲಿಸಬೇಕಾಗಿದೆ. ನಾಲ್ಕನೇದಾಗಿ ಈ ದಿನದಲ್ಲಿ ಆದರೂ ಪ್ರಾರ್ಥನೆ ಮಾಡುವುದಕ್ಕೆ ಒಪ್ಪಿಸಿಕೊಡಬೇಕಾಗಿದೆ. ನಾಲ್ಕನೇದು ಈ ದಿನದಲ್ಲಿ ಆದರೂ ಪ್ರಾರ್ಥನೆ ಮಾಡುವುದಕ್ಕಾಗಿ ಒಪ್ಪಿಸಿಕೊಡು ಪ್ರಿಯ ದೇವರ ಮಗುವೆ. ಈ ಭಾಗದಲ್ಲಿ ನೋಡುವುದಾದರೆ ಇತರರ ನಿಮಿತ್ತ ಪ್ರಾರ್ಥನೆ ಮಾಡದೆ ಹೋದರೆ ಅದು ದೇವರಿಗೆ ವಿರೋಧವಾದ ಪಾಪವಾಗಿದೆ ಪ್ರೇರೆ. ಒಂದನೇ ಸಮುವೇಲನ ಪುಸ್ತಕ ಹನ್ನೆರಡನೇ ಅಧ್ಯಾಯ ಇಪ್ಪತ್ತ್ಮೂರನೇ ವಾಕ್ಯದಲ್ಲಿ ನೋಡ್ತೇವೆ. First Samuel chapter twelve verse twenty third word. ಹೌದು ಪ್ರಿಯ, ದೇವರ ಮಕ್ಕಳು ಬಗ್ಗೆ ನಾವು ಪ್ರಾರ್ಥನೆ ಮಾಡಬೇಕಾಗಿದೆ. ಸೇವಕರ ಬಗ್ಗೆ ಪ್ರಾರ್ಥನೆ, ಮಿಷನರಿಗಳ ಬಗ್ಗೆ ಪ್ರಾರ್ಥನೆ, ಹತಸಾಕ್ಷಿಗಳ ಬಗ್ಗೆ ಮತ್ತು ಉಜ್ಜೀವ ನಿಮಿತ್ತ, ದೇವರ ರಾಜ್ಯ ಉಜ್ಜೀವದ ನಿಮಿತ್ತ ಆಸಕ್ತಿಯೊಂದಿಗೆ ಪ್ರಾರ್ಥಿಸಬೇಕಾಗಿದೆ ಪ್ರೇರೆ. ಹೌದು, ಈ ದಿನದಲ್ಲಿ ಆದರೂ ಪ್ರಾರ್ಥನೆ ಮಾಡುವುದಕ್ಕೆ ಒಪ್ಪಿಸಿಕೊಡು. ಹೌದು ಪ್ರೇರೆ, ದೇವರ ಮಕ್ಕಳಿಗೋಸ್ಕರ, ದೇವರ ಸೇವಕರಿಗೋಸ್ಕರ, ಮಿಷನರಿಗಳಿಗೋಸ್ಕರ, ಬೇರೆ ದೇಶದಿಂದ ಬಂದು ಸೇವೆ ಮಾಡುವವರಿಗೋಸ್ಕರ, ಹತಸಾಕ್ಷಿ ಮಾರ್ಗದಲ್ಲಿರುವವರಿಗೋಸ್ಕರ, ಉಜ್ಜೀವಕ್ಕೋಸ್ಕರ. ಹೌದು ಪ್ರೇರೆ, ಅನೇಕರು ದೇವರ ರಾಜ್ಯ ಕಡೆ ಆಕರ್ಷಿಸಲ್ಪಡಲು. ಒಂದನೇದಾಗಿ ಈ ದಿನದಲ್ಲಿ ಆದರೂ ಸಮಾಧಾನಕ್ಕೆ ಕಾರಣವಾದ ತಿಳಿದುಕೊಳ್ಳಬೇಕು ಪ್ರೇರೆ. ಎರಡನೇದು ಮಾನಸಾಂತರ ಹೊಂದಬೇಕಾಗಿದೆ ಈ ದಿನದಲ್ಲಿ ಆದರೂ. ಮೂರನೇದಾಗಿ ಈ ದಿನದಲ್ಲಿ ಆದರೂ ಫಲಿಸಬೇಕಾಗಿದೆ ಪ್ರೇರೆ. ನಾಲ್ಕನೇದಾಗಿ ಈ ದಿನದಲ್ಲಿ ಆದರೂ ಪ್ರಾರ್ಥನೆ ಮಾಡೋದಕ್ಕೆ ಒಪ್ಪಿಸಿಕೊಡಬೇಕಾಗಿದೆ. ಐದನೇದು ಈ ದಿನದಲ್ಲಿ ಆದರೂ ಸುವಾರ್ತೆಯನ್ನು ಪ್ರಕಟಿಸು. ಹೌದು ಪ್ರೇರೆ, ಈ ದಿನದಲ್ಲಿ ಆದರೂ ಸುವಾರ್ತೆ ಪ್ರಕಟಿಸು. ನಾವು ಮಾಡುವುದಿಲ್ಲ, ಒಳ್ಳೆಯ ಕೆಲಸ ಅಲ್ಲ ಪ್ರೇರೆ. ಇವತ್ತಿನ ದಿನ ಶುಭ ವರ್ತಮಾನ ಉಳ್ಳ ದಿನ, ನಾವು ಸುಮ್ಮನಿರುವುದು ಹೇಗೆ? ಬೆಳಗಾಗುವವರೆಗೆ ನಾವು ಇಲ್ಲಿ ಇರುವುದಾದರೆ ಯಾವುದಾದರೂ ಒಂದು ಅಪಾಯ ನಮಗೆ ಸಂಭವಿಸಬಹುದು. ರಾಜರ ಎರಡನೇ ಪುಸ್ತಕ ಏಳನೇ ಅಧ್ಯಾಯ ಒಂಬತ್ತನೇ ವಾಕ್ಯದಲ್ಲಿ ಹೇಳುತ್ತಿದ್ದಾನೆ ಪ್ರೇರೆ. Second Kings chapter two, Second Kings chapter seven verse ninth word, ನಾಳೆಯ ಕುರಿತು ನಮ್ಮದು ಅಲ್ಲ, ಇವತ್ತೇ ನಾವು ದೇವರ ಬಗ್ಗೆ ಹೇಳೋಣ, ಹೇಳದಿದ್ದರೆ ಅಪಾಯ ಸಂಭವಿಸಬಹುದು ಎಂದು ಹೇಳಿಕೊಳ್ತಿದ್ದಾರೆ ಪ್ರೇರೆ. ಹೌದು, ಸುವಾರ್ತೆ ಕೂಡ ಈ ದಿನ ಹೇಳಬೇಕಾದ್ರೆ ಪ್ರೇರೆ, ನಾವು ಒಂದನೇದಾಗಿ ಈ ದಿನದಲ್ಲಿ ಆದರೂ ಅಂಶದಲ್ಲಿ ಸಮಾಧಾನ ಕಾರಣ ಗುರುತು ಹಿಡಿಬೇಕು ಪ್ರೇರೆ. ಎರಡನೇದಾಗಿ ಮಾನಸಾಂತರ ಹೊಂದಬೇಕು. ಮೂರನೇದಾಗಿ ಈ ದಿನದಲ್ಲಿ ಆದರೂ ಫಲಿಸಬೇಕು. ನಾಲ್ಕನೇದಾಗಿ ಈ ದಿನದಲ್ಲಿ ಆದರೂ ಪ್ರಾರ್ಥನೆ ಮಾಡುವುದಕ್ಕೆ ಒಪ್ಪಿಸಿಕೊಡಬೇಕು. ಐದನೇದಾಗಿ ಈ ದಿನದಲ್ಲಿ ಆದರೂ ಸುವಾರ್ತೆ ಪ್ರಕಟಿಸಬೇಕು. ಆರನೇದಾಗಿ ಈ ದಿನದಲ್ಲಿ ಆದರೂ ಸಿದ್ಧಪಡಬೇಕು ಪ್ರೇರೆ. ಈ ದಿನದಲ್ಲಿ ಆದರೂ ಸಿದ್ಧಪಡಬೇಕಾಗಿದೆ. ಅನ್ಯಾಯ ಮಾಡುವವನು ಇನ್ನೂ ಅನ್ಯಾಯ ಮಾಡಲು ಬಿಡು, ಅಪವಿತ್ರ ಅಶುದ್ಧನಾಗಿರುವವನು ಇನ್ನೂ ಅಶುದ್ಧನಾಗಲು ಬಿಡು, ಇಗೋ ಬೇಗನೆ ಬರುತ್ತಿದ್ದೇನೆ ಎಂದು ಯೇಸು ಕ್ರಿಸ್ತನು ಹೇಳ್ತಿದ್ದಾನೆ ಪ್ರೇರೆ. ಪ್ರಕಟಣೆ ಗ್ರಂಥ ಇಪ್ಪತ್ತೆರಡನೇ ಅಧ್ಯಾಯ ಹನ್ನೆರಡನೇ ವಾಕ್ಯ, ಹದ್ ಹನ್ನೊಂದು ಹನ್ನೆರಡನೇ ವಾಕ್ಯ ನೋಡ್ತೇವೆ. Revelation chapter twenty two eleven twelve word. ಹೌದು ಪ್ರೇರೆ. ಆದರೆ ಎಲ್ಲದರ ಅಂತ್ಯ ಸಮೀಪವಾಗಿದೆ, ಆದ್ದರಿಂದ ನೀವು ಸ್ವಸ್ಥ ಬುದ್ಧಿಯುಳ್ಳವರಾಗಿ ಪ್ರಾರ್ಥನೆ ಮಾಡುವುದಕ್ಕೆ ಜಾಗೃತಿಯಿಂದ ಎಚ್ಚರಿಕೆಯಿಂದ ಇರಿ ಎಂದು ಹೇಳ್ತಿದ್ದಾನೆ ಪ್ರೇರೆ. ಹೌದು, ಪೇತ್ರನ ಮೊದಲನೇ ಪತ್ರಿಕೆ ನಾಲ್ಕನೇ ಅಧ್ಯಾಯ ಏಳನೇ ವಾಕ್ಯ. ಹೌದು, ಈ ದಿನದಲ್ಲಿ ಆದರೂ ನಾವು ಸಿದ್ಧವಾಗಬೇಕಾದ ಪ್ರೇರೆ. ಸಮಾಧಾನ, ಮಾನಸಾಂತರ, ಫಲಿಸುವುದು, ಪ್ರಾರ್ಥನೆ ಮಾಡಲು ಒಪ್ಪಿಸಿಕೊಡುವುದು, ಸುವಾರ್ತೆ ಹೇಳುವುದಕ್ಕೆ ಸಿದ್ಧಪಡಬೇಕಾಗಿದೆ. ಹೌದು ಪ್ರೇರೆ. ಅಂಥ ಕೃಪೆ ಪ್ರಭು ನಮ್ಮೆಲ್ಲರಿಗೆ ನೀಡಲಿ. ಯೇಸು ಕ್ರಿಸ್ತ ನಾಮದಲ್ಲಿ, ತಂದೆ ಕುಮಾರ ಪರಿಶುದ್ಧಾತ್ಮ ನಾಮದಲ್ಲಿ ಕೃಪೆ ಉಂಟಾಗಲಿ.